ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನನಗೆ ಶ್ರೀ ಪಾರ್ವತಿ ವ್ಲಾಗ್ಸ್ ಅವರು ಚಿಕನ್ ಉಂಡೆ ಮಾಡೋದು ಹೇಗೆ ಅಂತ ಹೇಳಿ ಸಿಸ್ಟರ್ ಅಂತ ಹೇಳಿದ್ರಿ. ನಾನು ಎಲ್ಲ ತಿಂಡಿ ಮಾಡೋ ವಿಡಿಯೋದಲ್ಲಿ ಅದನ್ನು ಕೂಡ ಆ್ಯಡ್ ಮಾಡಿದ್ದೆ, ಆದರೆ ಅದು ಕನ್ಫ್ಯೂಸ್ ಆಗುತ್ತೆ, ಹೇಗೆ ಮಾಡಬೇಕಂತ ಸರಿ ಗೊತ್ತಾಗಲ್ಲ ಅಂತ ನಿಮಗೋಸ್ಕರ ಸಪ್ರೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಪಾವು ಅಕ್ಕಿಯನ್ನು ಹುರಿತಾ ಇದ್ದೀನಿ. ಚಿಕನ್ ಉಂಡೆಗೆ ಬಿಡಿಸೋದಕ್ಕೂ ಮುಂಚೆ ಒಂದು ಪಾವು ಅಕ್ಕಿಯನ್ನು ಹುರಿಬೇಕಾಗುತ್ತೆ. ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕಾಗುತ್ತೆ. ಇಲ್ಲಿ ನಾನು ಒಂದು ಚಿಕ್ಕ ಲೋಟದಲ್ಲಿ ಹೆಸರು ಬೇಳೆಯನ್ನು ಹುರಿತಾ ಇದ್ದೀನಿ. ಆದರೆ ಇದನ್ನು ಆಪ್ಷನ್ ಇದು, ಹೆಸರು ಬೇಳೆ ಹಾಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಹೊಸದಾಗಿ ಯಾರೋ ಹೇಳಿದ್ರಂತೆ ಚೆನ್ನಾಗಿರುತ್ತೆ ಅಂತ, ಹಾಗಾಗಿ ಅಮ್ಮ ಹುರಿದು ಹಾಕೋಣ ಅಂತ ಹೇಳಿದ್ರು, ಅದಕ್ಕೆ ಹಾಕ್ತಾಯಿದ್ದೀವಿ. ಈಗ ಒಂದು ಪಾವು ಕಡಲೆಯನ್ನು ಹಾಕ್ತಾಯಿದ್ದೀವಿ.
ಒಂದು ಪಾವು ಅಕ್ಕಿ, ಒಂದು ಪಾವು ಕಡಲೆ, ಒಂದು ಚಿಕ್ಕ ಲೋಟದಲ್ಲಿ ಹೆಸರು ಬೇಳೆ. ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಬೇಡ, ಅದು ಆಪ್ಷನಲ್ಲು. ಇದು ಒಂದು 4ರಿಂದ 5 ಏಲಕ್ಕಿ ಕಾಯಿ ಹಾಕಬೇಕು. ಇಷ್ಟೇ ಚಿಕನ್ ಉಂಡೆಗೆ ಬಿಡಿಸೋಕೆ ಇಷ್ಟೇ ಹಾಕಬೇಕಾಗಿರೋದು.
ಚಿಕನ್ ಉಂಡೆ ಹಿಟ್ಟನ್ನು ಬಿಡಿಸ್ಕೊಂಡು ಬಂದಾಯಿತು. ಇವಾಗ ಎಳ್ಳನ್ನು ಹುರಿತಾ ಇದ್ದೀನಿ. ಒಂದು ಪಾವು ಅಕ್ಕಿಗೆ ಒಂದು ಪಾವು ಎಳ್ಳನ್ನು ಹಾಕೋಬಹುದು. ನಾವಿಲ್ಲಿ ಮುಕ್ಕಾಲು ಪಾವು ಹಾಕೋತಾ ಇದ್ದೀವಿ. ಎಷ್ಟು ಹಾಕ್ಕೊಂಡು ನಡೆಯುತ್ತೆ, 1.5 ಪಾವು ಹಾಕ್ಕೊಂಡು ನಡೆಯುತ್ತೆ. ನಾವು ಸದ್ಯಕ್ಕೆ ಇಲ್ಲಿ ಮುಕ್ಕಾಲು ಪಾವು ಹಾಕ್ತಾಯಿದ್ದೀವಿ. ಇದನ್ನು ಕೂಡ ಚೆನ್ನಾಗಿ ಚಟಪಟ ಅನ್ನೋ ಥರ ಹುರಿಬೇಕಾಗುತ್ತೆ. ಕಲರ್ ಆಲ್ರೆಡಿ ಚೇಂಜ್ ಇದೆ, ಅದು ಬಿಳಿ ಎಳ್ಳಾದರೆ ನಿಮಗೆ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ. ಹಾಗೆ ಕೇಳಿಸ್ಕೊಳ್ಳಿ ಸೌಂಡ್ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ, ಸ್ವಲ್ಪ ಎಳ್ಳು ಚಟಪಟ ಅನ್ನೋವರೆಗೂ ಹುರಿಬೇಕಾಗುತ್ತೆ. ಈ ಹುರಿದಿರೋ ಎಳ್ಳು ಚೆನ್ನಾಗಿ ಆರಿಸ್ಬೇಕಾಗುತ್ತೆ. ಆರಿಸಾದ್ಮೇಲೆ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನಾವು ಚಿಕ್ಕಿ ಉಂಡೆನ ವರ್ಷಕ್ಕೆ ಒಂದೇ ಸಲ ಮಾಡೋದು, ಹಾಗಾಗಿ ಪದೇ ಪದೇ ಮಾಡೋಕ್ಕಾಗಲ್ಲ. ಸೊ ಮಾಡೋರ್ಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಸಪ್ರೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಎಳ್ಳು ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋತಾ ಇದ್ದೀನಿ. ಇದು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗುತ್ತೆ. ಎಳ್ಳೆಲ್ಲ ಜಾಸ್ತಿ ಇರೋ ಕಾಣಿಸೋ ಥರ ಮಾಡ್ಕೋಬೇಡಿ, ಫುಲ್ಲು ನುಣ್ಣಗೆ ಮಾಡ್ಕೊಳ್ಳಿ. ಘಮ ಘಮ ಅಂತ ತುಂಬ ಚೆನ್ನಾಗಿರುತ್ತೆ ಈ ಎಳ್ಳು ಪೌಡರು. ಚಿಕನ್ ಉಂಡೆಗೆ ಯಾವಾಗಲೂ ಎಳೆಕಾಯಿ ಹಾಕೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬಲ್ತಿರೋ ಕಾಯಿ ಹಾಕಬೇಕು. ಆದರೆ ಕಾಯಿ ಇರಲಿಲ್ಲ ಅಂತ ಅಲ್ಲ, ಕಾಯಿ ಸುಲಿಯೋ ಸ್ವಲ್ಪ ಹಿಂಸೆ ಅಂತ ನಾನಿಲ್ಲಿ ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಆದರೆ ಕೊಬ್ಬರಿಗಿಂತ ನೀವು ಬಲ್ತಿರೋ ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಆದರೆ ಬಲ್ತಿರೋ ಕಾಯಿ ಹಾಕುವಾಗ ಸ್ವಲ್ಪ ಹುರಿದು ಹಾಕಿ, ಬರೀ ಕಾಯಿನ ಹುರಿದು ಹಾಕಿ. ಒಂದು ಪಾವು ತೊಗೊಂಡಿದ್ವಿ ಅಲ್ವ ನಾವು ಅಕ್ಕಿ ಮತ್ತು ಕಡಲೆ ಎಲ್ಲ. ಇವಾಗ ಒಂದು ಪಾವು ಬೆಲ್ಲವನ್ನು ಹಾಕ್ತಾಯಿದ್ದೀವಿ. ಬೆಲ್ಲವನ್ನು ಕೆಚ್ಚಿ ಪುಡಿ ಮಾಡಿಕೊಂಡು ಈ ರೀತಿ ಪಾವ್ನಲ್ಲಿ ಪಾವು ತುಂಬ ಹಾಕೋಬೇಕಾಗತ್ತೆ. ಜಾಸ್ತಿ ನೀರು ಹಾಕೋದು ಬೇಡ, ಸುಮ್ಮನೆ ಒಂದು ಸ್ವಲ್ಪ ಕಾಣಿಸ್ತು ಅಥವಾ ಕಾಣಿಸ್ಲಿಲ್ಲ ಅನ್ನೋ ಥರ ಸ್ವಲ್ಪ ನೀರು ಹಾಕೋಬೇಕು. ಇದನ್ನು ಚೆನ್ನಾಗಿ ಕಾಯೋದಕ್ಕಿಟ್ಟು ಗಂಟಿಲ್ಲದೆ ಇರೋ ಥರ ಪೂರ್ತಿ ಕರ್ಗೋವರೆಗೂ ತಿರುಗಿಸ್ತಾ ಇರಬೇಕಾಗತ್ತೆ.
ನಾನಿಲ್ಲಿ ಎಳ್ಳು ಪುಡಿ ಮಾಡಿರೋದು ಮತ್ತು ಅಕ್ಕಿ ಬಿಡಿಸಿರೋದು ಮತ್ತು ಕೊಬ್ಬರಿ ತುರಿ ಎಲ್ಲ ಒಟ್ಟಿಗೆ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ಉಂಡೆ ಕಟ್ಟುವಾಗ ಪುಡಿ ಪುಡಿ ಥರ ಆಗೋಯಿತು. ನಾವೇನೋ ಒಂದು ಪರಿಹಾರ ಮಾಡ್ಕೊಂಡ್ವಿ, ಆದರೆ ನಿಮ್ಗೆ ಅದೆಲ್ಲ ಕಷ್ಟ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ನೀವು ಕಾಯಿ ಬಲ್ತಿರೋ ಕಾಯಿಯನ್ನು ಸ್ವಲ್ಪ ಹುರ್ಕೊಂಡು ಆಮೇಲೆ ಹಾಕಿ, ಜಾಸ್ತಿ ದಿನ ಬರುತ್ತೆ, ಇಲ್ಲಾಂದರೆ ಬೇಗ ಹಾಳಾಗ್ಬಿಡುತ್ತೆ ಚಿಕ್ಕಿನ ಉಂಡೆ. ಇಲ್ಲಿ ನೋಡಿ, ಪಾಕ ಸ್ವಲ್ಪ ಅಂಟಂಟು ಬರಬೇಕು, ಸ್ವಲ್ಪ ಎಳೆ ಥರ ಕೈಯಲ್ಲಿ ಹಿಂಗೆ ಅಂದಾಗ ಎಳೆ ಥರ ಬರಬೇಕು, ಆವಾಗ ಚೆನ್ನಾಗಾಗಿದೆ ಪಾಕ ಅಂತ ಅರ್ಥ. ಇವಾಗ ನಾನು ಎಳ್ಳು ಪುಡಿಯನ್ನು ಹಾಕ್ತಾಯಿದ್ದೀನಿ. ನಿಧಾನಕ್ಕೆ ಹಾಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಇವಾಗ ಅಕ್ಕಿನ ಹುರಿದ್ವಿ ನೋಡಿ ಕೆಂಪುಗೆ, ಅದೇ ಥರ ತಂಬಿಟ್ಕು ಕೂಡ ಹುರ್ಕೊಳ್ಳೋದು, ಸೇಮ್ ಅದೇ ಬಿಡಿಸೋದು. ನಾವೇನು ಬಿಡಿಸೋದ್ವೋ ಇವಾಗ ತಂಬಿಟ್ಕು ಸಹ ಅದೇ ಥರ ಬಿಡಿಸೋದು. ಆದರೆ ಪಾಕ ಸ್ವಲ್ಪ ಎಳೆ ಪಾಕ ಮಾಡಿಕೊಂಡು ತಂಬಿಟ್ಟು ಕಲಿಸ್ಕೋಬೇಕಷ್ಟೆ. ಇವಾಗ ನಾನು ಕೊಬ್ಬರಿಯನ್ನು ಪುಡಿ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಿದ್ದೀನಿ ಅಂತ ಅಂದ್ಕೋಬೇಡಿ. ಕೊಬ್ಬರಿಗಿಂತ ಚೆನ್ನಾಗಿ ಬೆಲ್ತಿರೋ ಕಾಯಿಯನ್ನು ತಪ್ಪಲೆಗೆ ಹಾಕಿ ಅಥವಾ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಹುರಿದು ಆಮೇಲೆ ಹಾಕಿ, ನೀರಿನ ಅಂಶ ಎಲ್ಲ ಕಡಿಮೆ ಆದಮೇಲೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಇವಾಗ ಅಕ್ಕಿ ಮತ್ತು ಕಡಲೆಯನ್ನು ಪುಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೆ ಮುದ್ದೆ ಉಣಿಸ್ತೀವಲ್ಲ ನೋಡಿ, ಆ ಥರ ಉಣಿಸ್ಬೇಕಾಗತ್ತೆ. ನಿಮಗೆ ಹಿಟ್ಟಿನ ಉಣಿಸ್ಬೇಕನ್ನೋದೇನಿಲ್ಲ, ನಿಮ್ಮ ಮನೇಲಿ ಒಂದು ಗಟ್ಟಿಗಿರೋ ಸ್ಪೂನ್ ಇದ್ದರೆ ಅದ್ರಲ್ಲಿ ಕೂಡ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬಹುದು. ಚಿಕನ್ ಉಂಡೆ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕೊಬ್ಬರಿ ಮಿಠಾಯಿ ಥರ ಇರುತ್ತೆ. ಎಣ್ಣೆಗೆ ಹಾಕೋದಕ್ಕೂ ಮುಂಚೆ ಈ ಉಂಡೆಗಳನ್ನೇ ತಿನ್ನಬೇಕಂತ ಅನ್ನಿಸ್ತಿರುತ್ತೆ. ಇವಾಗ ನಾನು ಮೇಲ್ಗಡೆ ಕೋಟಿಂಗ್ಗೆ ಸ್ವಲ್ಪ ಮೈದಾ ಹಿಟ್ಟು ಮತ್ತು ಜಾಸ್ತಿ ಅದಕ್ಕೆ ಅದ್ರ ಮೂರರಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ, ಕಲಿಸ್ಕೊತಾ ಇದ್ದೀನಿ. ಚಿಕನ್ ಉಂಡೆಗಳನ್ನ ಇದರಲ್ಲಿ ಅದ್ದಿ ಅದ್ದಿ ಎಣ್ಣೆಗೆ ಹಾಕಿ ಕರಿಯೋದಕ್ಕೆ ಅಂತ. ಪೂರ್ತಿ ತೆಳುವಾಗಿ ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ಯಾಕಂದರೆ ಉಂಡೆಗೆ ಅಂಟ್ಕೋಬೇಕಲ್ವ ಇದು ಹಿಟ್ಟು. ಆದ್ದರಿಂದ ಬೇಕು ಅಂತ ಹೇಳಿದ್ರೆ ಒಂದು ಪಾವು ಅಕ್ಕಿಗೆ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕಿ ಬಿಡಿಸ್ಕೋಬಹುದು, ಅದರಲ್ಲೇ ಅದ್ದಿ ನೀವು ಚಿಕನ್ ಉಂಡೆನ ಹಾಕಬಹುದು. ಆದರೆ ನಾನಿಲ್ಲಿ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಹದ್ದಲ್ಲಿ ಕಲಿಸ್ಕೊಳ್ಳಿ. ಪೂರ್ತಿ ತೆಳುವಾಗೂ ಬೇಡ, ಪೂರ್ತಿ ಗಟ್ಟಿಗೂ ಬೇಡ, ಒಂದು ಮೀಡಿಯಮ್ ಹದ. ಒಟ್ಟಿನಲ್ಲಿ ಹಿಟ್ಟಿಗೆ ಈ ಹಿಟ್ಟು ಅಂಟ್ಕೋಬೇಕು ಆ ರೀತಿಯಲ್ಲಿ. ಇವಾಗ ಎಣ್ಣೆ ಕಾಯೋದಕ್ಕೆ ಇಟ್ಟು ಉಂಡೆಗಳನ್ನ ಈ ನಾನು ಕಲಿಸ್ಕೊಂಡಿದ್ದೆ ಅಲ್ವಾ ಹಿಟ್ಟು, ಅದೆಲ್ಲ ಅದ್ದಿ ಅದ್ದಿ ಹಾಕ್ತಾಯಿದ್ದೀವಿ.
ಮೆಲ್ಗೆ ಮೆಲ್ಗೆ.
ಸುಮಾರಾಗಿ ಮೀಡಿಯಮ್ ಊರಿನಲ್ಲೇ ಮಾಡ್ಕೊಳ್ಳಿ. ಜಾಸ್ತಿ ಎಣ್ಣೆ ಕಾದ್ಬಿಟ್ರೆ ಏನಾಗುತ್ತೆ, ಉಂಡೆ ಹಾಕಿದ ತಕ್ಷಣ ಕಪ್ಪಗಾಗ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಊರಿನಲ್ಲಿ ಮಾಡ್ಕೊಳ್ಳಿ.
ಕೋಟಿಂಗ್ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಉಂಡೆ ಒಡೆದು ಹೋಗಿಬಿಡುತ್ತೆ. ಎಣ್ಣೆ ಪೂರ್ತಿ ಅದೇ ಅದೇ ಇರುತ್ತೆ, ಎಳ್ಳಿನ ಪುಡಿಗಳೇ ಇರುತ್ತೆ, ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿ ಕೋಟಿಂಗ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಚಿಕ್ಕಿ ಉಂಡೆದು ಮಾತ್ರ ಸಪ್ರೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಆದರೆ ಎಲ್ಲ ತಿಂಡಿಗಳನ್ನು ಮಾಡಿರೋದು ಒಂದು ವಿಡಿಯೋ ಇದೆ, ಅದು ಸ್ವಲ್ಪ ಜಾಸ್ತಿ ಡ್ಯೂರೇಷನ್ ಇದೆ, 26 ಮಿನಿಟ್ಸ್ ಏನೋ ಇದೆ. ಸೊ ಅದ್ರಲ್ಲಿ ಚಕ್ಲಿ ಮಾಡೋದು, ನಿಪ್ಪಟ್ಟು ಮಾಡೋದು, ಕಜ್ಜಾಯ ಮಾಡೋದೆಲ್ಲ ಒಟ್ಟಿಗೆ ಹಾಕಿದ್ದೀನಿ. ನೋಡಿ, ತುಂಬ ಸುಲಭವಾಗಿ ಮಾಡಿದ್ದೀವಿ. ಚಿಕನ್ ಉಂಡೆ ಮಾಡೋ ವಿಡಿಯೋ ಎಲ್ಲೆಲ್ಲೋ ಎಲ್ಲೆಲ್ಲೋ ಮಿಕ್ಸ್ ಆಗಿಬಿಟ್ಟಿತ್ತು. ಹಾಗಾಗಿ ಪಾಪ ಅವ್ರಿಗೆ ಕರೆಕ್ಟಾಗಿ ಅರ್ಥ ಆಗಲಿ ಅಂತ ನಾನು ಸಪ್ರೇಟಾಗಿ ಮಾಡಿದ್ದಷ್ಟೇ. ನೀವು ಉಂಡೆಗಳನ್ನ ಇಷ್ಟೇ ದಪ್ಪ ಮಾಡ್ಕೋಬೇಕನ್ನೋದೇನಿಲ್ಲ, ಬೇಕು ಅಂದರೆ ಇನ್ನೂ ದೊಡ್ಡದಾಗೂ ಮಾಡ್ಕೋಬಹುದು, ಬೇಡ ಅಂದರೆ ಇನ್ನೊಂದು ಸ್ವಲ್ಪ ಚಿಕ್ಕದಾಗೂ ಮಾಡ್ಕೋಬಹುದು. ನಾವಿಲ್ಲಿ ಮೀಡಿಯಮಾಗಿ ಮಾಡ್ಕೊಂಡಿದ್ದೀವಿ. ಮೊದಲೆಲ್ಲ ಪಾಕ ತೊಗೊಂಡು ಮಾಡ್ತಿರಲಿಲ್ಲ, ಎಲ್ಲವನ್ನು ಒಳ್ಕಲಲ್ಲಿ ಹಾಕಿ ಎಲ್ಲವನ್ನು ಹಿಡಿದು ಉಂಡೆ ಮಾಡಿ ಮಾಡ್ತಿದ್ದಿದ್ದು. ಇತ್ತೀಚೆಗೆಲ್ಲ ಈಸಿ ಮಾಡ್ಕೊಂಡಿದ್ದೀವಿ, ಆದರೆ ಪಾಕ ಮಾತ್ರ ಸರಿಗೆ ಬರಬೇಕಷ್ಟೆ. ಪ್ರತಿ ಭಾನುವಾರ ಸಂಜೆ 4 ಗಂಟೆಗೆ ಲೈವ್ ಬರ್ತೀನಿ ನಾನು. ಸೊ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡೋದಕ್ಕೆ ಅಂತಲೇ ಬರ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಬಂದು ಜಾಯಿನ್ ಆಗಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಧನ್ಯವಾದಗಳು.